Kirik Keerthi ಅವರು ಕೂಡ ಯೂಟ್ಯೂಬ್ ನಂಬರ್ಸ್ಗೋಸ್ಕರ ವಿಡಿಯೋ ಮಾಡಿದ್ದಾರೆ, ವೆರಿ ರೀಸೆಂಟ್ಲಿ ಮಾಡಿರೋದು, ಹೌದಾ ಇಲ್ವಾ?
ಯೂಟ್ಯೂಬನ್ನು ಕರ್ನಾಟಕದಲ್ಲಿ ಅಂದರೆ on the basis of initial creators ಅಂತ ಬಂದರೆ ಫಸ್ಟ್ ಯೂಟ್ಯೂಬ್ ನೆಕ್ಸ್ಟ್ ಸ್ಟೆಪ್ಗೆ 2016ರಲ್ಲಿ ಹೋಗಿ ಬಂದವನು ನಾನು.
ಹ್ಮ್ ಹ್ಮ್
ನಾನು ಯೂಟ್ಯೂಬ್ ವ್ಯೂಸ್ಗೋಸ್ಕರ ಮಾಡೋದಾಗಿದ್ದರೆ ಇಷ್ಟೊತ್ತಿಗೆ ನಾನು ಮಿಲಿಯನ್ ಕ್ರಾಸ್ ಆಗಿಬಿಟ್ಟಿರ್ತಿತ್ತು. ನನ್ನ ಉದ್ದೇಶ ಯೂಟ್ಯೂಬ್ನಲ್ಲಿ ವ್ಯೂಸ್ ಪಡಿಬೇಕು ಅನ್ನೋದಾದರೆ ನಾನು ಮಾಡುವ ಕಂಟೆಂಟ್ಗಳಿಗೆ ಯಾವಾಗಲೂ ನಾನು 2017ರಲ್ಲೇ ನನಗೆ 1.25 ಲಕ್ಷ, 1.25 ಲಕ್ಷ ಫಾಲೋವರ್ಸ್ ಇದ್ದರು.
ಹ್ಮ್
ಅಲ್ಲಿಂದ ಇಲ್ಲಿಯ ತನಕ ನಾನು ಅದನ್ನು ಮಾಡೇ ಇಲ್ಲ.
ಹ್ಮ್
ಯೂಟ್ಯೂಬ್ ವ್ಯೂಸ್ ನನಗೆ ಬೇಡ, ನನಗೆ ಸಾಕು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎರಡೂ ಎಲ್ಲ ಸೇರಿ 2 ಮಿಲಿಯನ್ ಪ್ಲಸ್ ಫಾಲೋವರ್ಸ್ ಇದ್ದಾರೆ. ಅದರ ಅವಶ್ಯಕತೆ ಇಲ್ಲ ಆ್ಯಂಡ್ ಅದು ಬೇಕಾಗಿಲ್ಲ. ಬಟ್ ನಾನು ಇದೇ ಇನ್ಸಿಡೆಂಟ್ ಲಾಸ್ಟ್ ಟೈಮ್ ಆದಾಗ ನಾನು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆ ಸಂಸ್ಥೆಯ ಚಾನಲ್ನಿಂದ ಮಾಡಿದೆ. ಅದು ಸಂಸ್ಥೆಗೆ ಸ್ವಲ್ಪ ಸಾಕಷ್ಟು ಜನ ನೆಗೆಟಿವ್ ಕಮೆಂಟ್ ಹಾಕಿದ್ರು. ಸೊ ಹಾಗಾಗಿ ಈ ಸಲ ಏನು ಅನ್ನಿಸ್ತು, ತಗೊಳ್ಳೋದ್ರೆ ನಾನು ತೊಗೊಳ್ಳೋಣ, ಸಂಸ್ಥೆನ ಯಾಕೆ ಟಾರ್ಗೆಟ್ ಮಾಡಬೇಕು, ನಾನು ತೊಗೋತೀನಿ ಅಂಥೇಳಿ ಈ ಸಲ ಅದನ್ನು ನನ್ನ ಚಾನಲಲ್ಲಿ ಮಾಡಿದೆ ಅಷ್ಟೇ.
ಹ್ಮ್ ಹ್ಮ್
ಆ್ಯಂಡ್ ಸಾಕಷ್ಟು ಸಮಯ ತೊಗೊಂಡೆ. ಈ ಸಲ ಮಾತಾಡಬಾರ್ದು ಅಂತ ನಾನು ತುಂಬ ನಿರ್ಧಾರ ಮಾಡಿದ್ದೆ. ಯಾಕಂದರೆ it was under trial case.
hmm
Under trial ಇರಬೇಕಾದ್ರೆ ಮಾತಾಡೋಕ್ಕೆ ನಮ್ಗೆ ಯಾವ ಯೋಗ್ಯತೆಯೂ ಇಲ್ಲ. ಸೌಜನ್ಯ ಕೇಸ್ನಲ್ಲೂ ಸಹಿತ ಫೈನಲ್ ವರ್ಡಿಕ್ಟ್ ಬರೋ ತನಕ ನಾವು ಯಾವತ್ತೂ ಮಾತಾಡಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಅಕ್ಷರ ಎತ್ತಿಲ್ಲ ನಾನು.
ಹ್ಮ್
ಸೇಮ್ ವೇ ಇಲ್ಲೂ ನಾನೇನು ಮಾತಾಡೋದು ಬೇಡ, ವರ್ಡಿಕ್ಟ್ ಬರಲಿ ಅಂತ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಈ ಭೀಮಾ ಅಂತ ಕರೆಸ್ಕೊಳ್ಳುವ ಅನಾಮಿಕ ವ್ಯಕ್ತಿ ಬಂದ ಕೂಡಲೇ ಈಗ ಮಾತಾಡೋ ಅಂತ ಹೇಳಿ ಬೀಪ್ ವರ್ಡ್ಗಳನ್ನ ಹಾಕುವಂತಹ ನೂರಾರು ಕೆಟ್ಟ ಕೊಳಕ ಲ್ಯಾಂಗ್ವೇಜಲ್ಲಿ ನಮ್ಮನ್ನು ಟಾರ್ಗೆಟ್ ಮಾಡಿ ಟ್ಯಾಗ್ ಮಾಡೋದು, ಮೆಸೇಜ್ ಮಾಡೋದು ಸ್ಟಾರ್ಟ್ ಮಾಡಿದ್ರು. ಉತ್ತರ ಕೊಟ್ಟಿಲ್ಲ ಅಂತಂದರೆ ಇವನು ಹೆದರ್ಕೊಂಡು ಸುಮ್ಮನೆ ಕೂತಿಯಾನೆ, ಅಥವಾ ಇವಾಗ ಇವನ ಹತ್ರ ಸಾಕ್ಷಿ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ಸುಮ್ಮನೆ ಕೂತಿಯಾನೆ ಅಂತ ಅಂತಾರೆ ಅನ್ನುವ ಕಾರಣಕ್ಕೆ ನಿಧಾನವಾಗಿ ಅವರದ್ದೇ ವಿಡಿಯೋಗಳನ್ನು ಪರಾಮರ್ಶಿಸಿ ವಿಮರ್ಶಿಸಿ ನೋಡಿ ಇದು ಸತ್ಯ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನುವ ಅರ್ಥದಲ್ಲಿ ಎರಡು ವಿಡಿಯೋಗಳನ್ನು ಮಾಡಿಬಿಟ್ಟಿದ್ದೀನಿ ಅಷ್ಟೆ.
ಹ್ಮ್ ಸರಿ, ದುಡ್ಡಿಗೆ ಮಾಡ್ತಿಲ್ಲ, ನಂಬರ್ಸಿಗೆ ಮಾಡ್ತಿಲ್ಲ ಅಂತ ಆಗೋದಾದ್ರೆ ಕೊಲೆ ಹಾಗೆ ಅತ್ಯಾಚಾರದಂತ ಗಂಭೀರ ಆರೋಪದಲ್ಲಿ ಧರ್ಮ ಅಂತಂದು ಇಡೀ ಪ್ರಕರಣವನ್ನ ಡೈವರ್ಟ್ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಇದಕ್ಕೇನು ಹೇಳ್ತೀರಿ?
ಈಗ ನಾನು ಯಾವಾಗಲೂ ಹೇಳ್ತೀನಿ, ಎಲ್ಲರೂ ಏನು ಹೇಳ್ತಿದ್ದಾರೆ ಅಂತಂದರೆ ಅವರಲ್ಲಿ ದೇವರನ್ನು ತಂದಿಲ್ಲ, ಧರ್ಮ ಅಂತಂದಿಲ್ಲ, ಅಥವಾ ಅಣ್ಣಪ್ಪ ಸ್ವಾಮಿ ಅಂತಂದಿಲ್ಲ, ಮಂಜುನಾಥ ಸ್ವಾಮಿ ಅಂತಂದಿಲ್ಲ, ಅವರಲ್ಲಿರುವ ನಕಲಿ ದೇವಮಾನವನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದು ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಮ ಮನೆ ಬಗ್ಗೆ ತುಂಬ ಗೌರವ ಇದೆ, ನಿಮ್ಮ ಅಪ್ಪಂಗೆ ಚಪ್ಪಲಿ ಹೊಡಿತೀನಿ ಅಂದರೆ ಅದು ತಗೊಳಕ್ಕಾಗಲ್ಲ. ಆಮೇಲೆ ಮೋರೋವರ್ ಏನಾಯಿತು, ನಾನು ಹೇಳ್ತಾ ಇದ್ದು ಇವರು ಮಾಡುವ ವಿಡಿಯೋಗಳಲ್ಲಿ ಇವರು ದೇವರನ್ನ ಉಲ್ಲೇಖ ಮಾಡಲ್ಲ, ಧರ್ಮಸ್ಥಳದ ಕ್ಷೇತ್ರವನ್ನು ಉಲ್ಲೇಖ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಇವರು ಮಾಡಿರುವ ವಿಡಿಯೋದಿಂದಾಗಿ ಸಾಕಷ್ಟು ಜನ ಡಮಾರ್ ಧರ್ಮಸ್ಥಳ,
ಹ್ಮ್
ಇವರಿಗೆ ಧರ್ಮಾಧಿಕಾರಿಗಳಿಗೆ ಕಾವಂದರನ್ನ ಕಾಮಂದರು ಅಂತ ಕರೆಯೋದು, ಅದಕ್ಕೆಲ್ಲ ಯಾರು ಕಾರಣರಾದ್ರಾದರೆ ಅದೇ ವಿಡಿಯೋಗಳಿಂದಲ್ವ, ಅದೇ ಅದರಿಂದ ಪ್ರೇರಣೆ ಪಡೆದೇ ಅಲ್ವಾ. ಸೊ ನಾನು ಹೇಳ್ತಾ ಇರೋದು ನಿಮ್ಮ ಉದ್ದೇಶ ದೇವರನ್ನು ನಿಲ್ಲಿಸೋದಲ್ಲ ಅನ್ನೋದಾದರೆ ನೀವು ಏಕಾಏಕಿ ಅಲ್ಲಿನ ಫುಲ್ ಮ್ಯಾನೇಜ್ಮೆಂಟ್ ನೋಡಿಕೊಳ್ಳುವ ವ್ಯಕ್ತಿಯ ಮೇಲೆ ಏಕಾಏಕಿ ಅಂದರೆ ಯಾವುದೇ ಸಾಕ್ಷಿಗಳನ್ನು ಈ ಕ್ಷಣದವರೆಗೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
I will bet my life, ಇಲ್ಲಿಯ ತನಕದ ಹೋರಾಟಗಳಲ್ಲಿ ಒಂದೇ ಒಂದು ಸಾಕ್ಷಿ ಹೌದು ಇವರಿಂದ ಆಗಿರೋದು ಅಂದಿರೋದಕ್ಕೆ ಇವರು ಯಾವ ಲೆವೆಲಲ್ಲಿ ಸಾಕ್ಷಿಯನ್ನು ಕೊಡ್ಲಿಕ್ಕಾಗ್ತಿರ್ಲ್ವೋ ಇವರು ಕೊಟ್ಟ ಸಾಕ್ಷಿಯನ್ನು, ಫಾರ್ ಎಕ್ಸಾಂಪಲ್ ವೀಸಾ ಮತ್ತು ಪಾಸ್ಪೋರ್ಟ್ ಕಾಪಿಯನ್ನು, ಟ್ರಾನ್ಸಾಕ್ಷನ್ ಹಿಸ್ಟ್ರಿಯನ್ನೆಲ್ಲ ಕೊಟ್ಟರು ಸಹಿತ ನಿನ್ನೆ ಸಹಿತ ಅವರು ಮತ್ತೆ ಹೇಳ್ತಾರೆ ಅದೆಲ್ಲ ನಕಲಿ ಅಂತ, ಅವೆಲ್ಲ ನಕಲಿ ಅಂತಾರೆ.
ಹ್ಮ್ ಟ್ರಾನ್ಸಾಕ್ಷನ್ನು ಅಲ್ಲಿದ್ರು ಅನ್ನೋದಕ್ಕೆ. ಹೌದು. ಹ್ಮ್ ಹ್ಮ್
ನೀವು ಇವರು ಒಬಾಮ ಹತ್ರ ಹೋಗಿ ಸೀಲ್ ಹಾಕ್ಸ್ಕೊಂಬಂದ್ರು ಅಂತಾರೆ. ಸೊ ಈ ಥರದವ್ರ ಹತ್ರ ವಿತಂಡವಾದ ಮಾಡ್ಲಿಕ್ಕೆ ನಮಗೂ ಇಷ್ಟ ಇಲ್ಲ. ಬಟ್ ಆದರೆ ನಾವು ಮಾತಾಡಲಿಲ್ಲ ಅಂತಂದರೆ ಅದೇ ಸತ್ಯ ಅಂತ ಜನ ನಂಬಿಡ್ತಾರೆ ಅನ್ನೋ ಆತಂಕ ಇದೆ ಅಷ್ಟೇ.
ಹ್ಮ್ ನಿಮ್ಮದೇ ವಿಡಿಯೋದಲ್ಲಿ ನೀವು ಹೇಳಿರೋ ಹಾಗೆ ಕೋರ್ಟ್ನ ವರ್ಡಿಕ್ಟ್ ಅನ್ನ ಕೂಡ ನಂಬದೇ ಇರೋರು AI ವಿಡಿಯೋಗಳನ್ನ ನಂಬ್ತಾ ಇದ್ದಾರೆ ಜನ ಅಂತ ಹೇಳಿ. ಹೀಗಿರುವಾಗ ನಿಮ್ಮ ಮಾತನ್ನ ಯಾಕೆ ನಂಬಬೇಕು?